ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಈ ಮಾತು ಎಷ್ಟು ಸತ್ಯ ಅಲ್ವಾ? ಎಸ್, ನಾನು ಈ ಮಾತನ್ನ ಹೇಳ್ತಾ ಇರೋದಕ್ಕೆ ಕಾರಣ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೊಳ್ಳಿ ಮಾನಸಿ ಅನು ಅವರು. ಹೌದು, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ನಮ್ಮೆಲ್ಲರ ನೆಚ್ಚಿನ ಕುಳ್ಳಿ ದಾವಣಗೆರೆಯ ಬೆಡಗಿ ಮಾನಸಿ ಅನು ಅವರು ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಸೀಸನ್ ಐದಕ್ಕೆ ಆಯ್ಕೆಯಾಗಿದ್ದಾರೆ.
ಸೊ ನನಗೆ ಕಾಮಿಡಿ ಕಿಲಾಡಿ ಸೀಸನ್ ಫೈವ್ಗೆ ಜೀ ಕನ್ನಡದವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಮೆಗಾ ಆಡಿಷನ್ ಕೂಡ ಸೆಲೆಕ್ಟ್ ಆಗಿದ್ದೀನಿ. ಸೊ ಇವತ್ತು ಆ, ಆ ಎಲ್ಲ ಪ್ರೋಮೋನು ಬಿಟ್ಟಿದ್ದಾರೆ. ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ.
ತಮ್ಮ ಕಾಮಿಡಿಯ ಮೂಲಕ ಜಡ್ಜಸ್ಗಳಾದ ಜಗ್ಗೇಶ್, ಯೋಗರಾಜ್ ಭಟ್, ತಾರಮ್ಮ ಹಾಗೇನೆ ಆಂಕರ್ ನಿರಂಜನ್ ಅವರ ಮನಗೆದ್ದಿದ್ದಾರೆ. ಮೊದಲ ಎಪಿಸೋಡ್ನಲ್ಲೇ ಅನು ಅವರಂತೂ ಬೆಂಕಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಪಾತ್ರೆ ಒಳಗಿಂದ ಎಂಟ್ರಿ ಕೊಟ್ಟಂತಹ ಅನು ನಗೆ ಚಟಾಕಿ ಹಾರಿಸಿ ಎಲ್ಲರನ್ನ ನಕ್ಕು ನಗಿಸಿದ್ದಾರೆ. ಇಷ್ಟು ದಿನ ನೀವೆಲ್ಲ ಅನು ಅವರನ್ನ ಇನ್ಸ್ಟಾ ಹಾಗೇನೆ ಯೂಟ್ಯೂಬ್ನಲ್ಲಿ ನೋಡಿ ಸಂಭ್ರಮಿಸಿದ್ರಿ. ಈಗ ಟಿವಿಯಲ್ಲೂ ಕೂಡ ನೋಡಿ ಎಂಜಾಯ್ ಮಾಡಿ. ಜಗ್ಗೇಶ್ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ, ಟಚಿಂಗ್ ಟಚಿಂಗ್ ಅಂತ ಜಗ್ಗೇಶ್ಗೆ ಚಮಕ್ ನೀಡಿದ್ದಾರೆ. ಅನು ನಟನೆ ಕಂಡು ಖುಷಿಯಾದಂತಹ ಜಗ್ಗೇಶ್ ಬಿಗಿದಪ್ಪಿ welcome to the stage ಅಂತ ಹಾರೈಸಿದ್ದಾರೆ. ಎನಿವೆ, ನಮ್ಮ ಅನುಗೆ ನೀವು ಕೂಡ ಸಪೋರ್ಟ್ ಮಾಡಿ ಬೆಳೆಸಿ.